ಗಣೇಶ ಚತುರ್ಥಿ ಈದ್ ಮಿಲಾದ್ ಸೌಹಾರ್ದತೆಯಿಂದ ಆಚರಿಸಿ ಡಿವೈಎಸ್ಪಿ ಚಿದಂಬರ ಮಡಿವಾಳರ್ ಕರೆ. ರಾಮದುರ್ಗ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಸೌಹಾರ್ದತೆಯಿಂದ ಆಚರಿಸಬೇಕೆಂದು ಡಿವೈಎಸ್ಪಿ ಚಿದಂಬರ ಮಡಿವಾಳರ್ ಹೇಳಿದರು. ಗಣೇಶ ಉತ್ಸವ, ಈದ್ ಮಿಲಾದ್ ಉತ್ಸವಗಳು ಒಟ್ಟಿಗೆ ಬಂದಿರೋದ್ರಿಂದ ಪೊಲೀಸ್ ಇಲಾಖೆಗೆ ಹೆಚ್ಚಿನ ಒತ್ತಡ ಇರುತ್ತೆ. ಸಾರ್ವಜನಿಕರು ಯಾವುದೇ ರೀತಿಯಲ್ಲಿ ಕಾನೂನು ಉಲ್ಲಂಘನೆ ಮಾಡದೆ ಶಾಂತಿ ಸೌಹಾರ್ದತೆಯಿಂದ ಹಬ್ಬಗಳು ಆಚರಿಸುವ ಮೂಲಕ ಸೌಹಾರ್ದತೆ ಸಂದೇಶ ಸಾರಬೇಕು ಎಂದು ಹೇಳಿದರು. ನಾವೆಲ್ಲರೂ ಪರಿಸರ ಸ್ನೇಹಿ ಮಣ್ಣಿನ ತಯಾರಿಸಿದ ಹಾಗೂ ನೈಸರ್ಗಿಕ ಬಣ್ಣಗಳನ್ನು ಬಳಸಿದ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಮೂಲಕ ನಮ್ಮ ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ರಾಮದುರ್ಗ ಪೊಲೀಸ್ ಪಿಎಸ್ಐ ಸವಿತಾ ಮುನ್ಯಾಳ್ ಸಾರ್ವಜನಿಕ ಗಣಪತಿ ಕಮಿಟಿಯವರು ಸಂಬಂಧಪಟ್ಟ ಇಲಾಖೆಗಳಿಂದ ಪರವಾನಗಿ ಪಡೆಯಬೇಕು. ಮಳೆಗಾಲ ಆಗಿದ್ರಿಂದ ವಿದ್ಯುತ್ ಅವಘಡಗಳು ಸಂಭವಿಸುವ ಸಾಧ್ಯತೆ ಹೆಚ್ಚಿರುತ್ತೆ. ವಿದ್ಯುತ್ ಸಂಪರ್ಕ ಕುರಿತು ಜಾಗೃತಿ ವಹಿಸಿ ಯಾವುದೇ ಅವಘಡ ಸಂಭವಿಸದಂತೆ ಎಚ್ಚರಿಕೆ ವಹಿಸಬೇಕು ಮತ್ತು ಪುರಸಭೆ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು ನೈರ್ಮಲ್ಯದ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು. ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ವಿದ್ಯುತ್ ಸಮಸ್ಯೆ ಆಗದಂತೆ ಹಾಗೂ ಸಾರ್ವಜನಿಕರಿಗೆ ಸಮಸ್ಯೆಗಳು ಶೀಘ್ರವಾಗಿ ಸ್ಪಂದಿಸಬೇಕು ಎಂದು ತಿಳಿಸಿದರು. ಈ ಸಭೆಯಲ್ಲಿ ಅಧಿಕಾರಿಗಳು ಮತ್ತು ಹಿಂದೂ ಮುಸ್ಲಿಂ ಮುಖಂಡರು ಸಲಹೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಸಂಜಯ್ ಖಾತೆದಾರ್, ಹೆಸ್ಕಾಂ ಅಧಿಕಾರಿ ಮಂಜುನಾಥ್ ಭಜಂತ್ರಿ, ಪುರಸಭೆ ಅಧಿಕಾರಿ ಚಂದನ್ ಪಾಟೀಲ್, ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಶಬೀರ್ ಕಾಜಿ, ವಿಶ್ವ ಹಿಂದೂ ಪರಿಷತ್ನ ಪ್ರಕಾಶ್ ಸುಳೇಭಾವಿ ಮತ್ತು ರಾಮದುರ್ಗ ಪಟ್ಟಣದ ಹಿಂದೂ ಮುಸ್ಲಿಂ ಮುಖಂಡರು ಮತ್ತು ಯುವಕರು ಉಪಸ್ಥಿತರಿದ್ದರು.
ಯಾರು ಬಂದಿಲ್ಲ ಅಂದ್ರೆ ಯಾವ ರೀತಿ ನೀವು ಹಬ್ಬ ಆಚರಿಸ್ತಿರ್ಬೋದು ಎಲ್ಲ ಗೊತ್ತಾಗುತ್ತೆ. ಗೊತ್ತಿದೆ ಅದು, ಏನು ಪ್ರತಿ ವರ್ಷ ಮಾಡುವಂಥದ್ದೇ. ಆದರೂ ಕೂಡ ಏನು ಕೆಲವೊಂದಿಷ್ಟು ಏನಾದ್ರು ಚೇಂಜಸ್ ಇದ್ರೆ ಮತ್ತು ಏನಾದರೂ ಗಣೇಶ ಫೆಸ್ಟಿವಲ್ ಯಾಕಂದ್ರೆ ಪ್ರತಿ ವರ್ಷ ಸೇಮ್ ಡೇ ಬರೋದಿಲ್ಲ, ಮತ್ತು ಬೇರೆ ಬೇರೆಗಳು ಏನು ಕಾರ್ಯಕ್ರಮ ಅವು ಇವು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ನಾವು ಯಾಕಂದ್ರೆ ಎಲ್ಲ ಸಮುದಾಯದ ದೇವರು ಎಲ್ಲರೂ ಬಂದಿದ್ದೀರಿ. ಆ ರೀತಿ ಏನಾದರೂ ಇದ್ರೆ ಹೇಳಿದರೆ ಸ್ವಲ್ಪ ಇಲ್ಲೇ ನಾವು ನಮ್ಮ ಲೆವೆಲ್ದಾಗ ಚೇಂಜಸ್ ಮಾಡ್ಕೊಳ್ಳೋಕೋ ಮತ್ತೊಂದು ಏನಾದರೂ ವಿಚಾರ ಮಾಡೋಕ್ಕೋ ಅವಕಾಶ ಆಗುತ್ತೆ. ಆದ್ದರಿಂದ ನಿಮ್ಮ ಫೀಡ್ಬ್ಯಾಕ್ ಅನ್ನೋದು ಭಾಳ ಇಂಪಾರ್ಟೆಂಟ್. ನಾವು ಬಂದೋಬಸ್ತ್ ಮಾಡ್ತೀವಿ, ಓಕೆ, ಆದರೆ ಪ್ರತಿಯೊಂದು ಗಣೇಶ ಕಡೆ ನೀವೇ ಇರ್ತೀರಿ. ಹೀಗಾಗಿ ನಿಮ್ಮ ಕಡೆಯಿಂದ ಏನು ಫೀಡ್ಬ್ಯಾಕ್ ಅಂದ್ರೆ ನಮ್ಮ ಅಧಿಕಾರಿಗಳ ಕಡೆಯಿಂದ, ಪೊಲೀಸ್ ಇಲಾಖೆ ಅಂತ ನಾನು ಹೇಳಲ್ಲ, ಸರ್ಕಾರಿ ಅಧಿಕಾರಿಗಳ ಕಡೆಯಿಂದ ಅಥವಾ ಸರ್ಕಾರಿ ಅಧಿಕಾರಿಗಳಿಂದ ನಿಮಗೆ ಏನು ಫೆಸಿಲಿಟೇಷನ್ ಬೇಕು? ಯಾಕಂದ್ರೆ ಇದು ಪ್ರತಿ ವರ್ಷ ನಡೆಯುವಂಥದ್ದು. ಆ ರೀತಿ ಫೆಸಿಲಿಟೇಷನ್ ಮಾಡೋಕೆ ಅಥವಾ ನಾವು ನಮ್ಮ ಕಡೆಯಿಂದ ನಿಮಗೆ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ ಅಂತೂ ಪ್ರತಿ ವರ್ಷ ಕೊಡ್ತಾ ಇರ್ತೀವಿ. ಸೊ ಆ ಇನ್ಸ್ಟ್ರಕ್ಷನ್ ಜೊತೆಗೆ ನಿಮ್ಮ ಫೀಡ್ಬ್ಯಾಕ್ ಇದ್ರೆ ಅದ್ರ ತಕ್ಕಂಗೆ ನಾವು ಕೂಡ ಕೆಲವೊಂದಿಷ್ಟು ಮ್ಯಾನುಪ್ಯುಲೇಷನ್ನು ಅಥವಾ ಮ್ಯಾನುಪ್ಯುಲೇಷನ್ ನಾವು ಮಾಡ್ಕೊತೀವಿ. ಇವಾಗ ಯಾರಾದರೂ ಮಂಡಳಿಗೆ ಸಂಬಂಧಪಟ್ಟವರು ಅಥವಾ ಹಿರಿಯರು ಅಥವಾ ಗಣೇಶ ಫೆಸ್ಟಿವಲ್ ಆಕ್ಟಿವ್.
ನಾನು ಗಮನಿಸಿಲ್ಲ. ಹೀಗಾಗಿ ಒಂದು ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ವಿಷಯದಲ್ಲಿ ಬಹುತೇಕ ನಮ್ಮ ಪೊಲೀಸ್ ಬಂಧುಗಳಿಗೆ ಕೆಲಸ ಕಡಿಮೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದರ ಜೊತೆಗೆ ನಮ್ಮ ಮಧ್ಯೆನೂ ಒಂದಷ್ಟು ತರುಣರು ತಮ್ಮ ವೈಯಕ್ತಿಕವಾದಂಥ ವಿಷಯಗಳನ್ನು ತಗೊಂಡು ಬಂದು ಈ ತರದ ಒಂದು ಹಬ್ಬ ಹರಿದಿನಗಳಲ್ಲಿ ಅದನ್ನ ತೋರ್ಪಡಿಸುವಂತ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಅವರಿಗೆ ಸಮೀಪವರ್ತಿಗಳು ಯಾರಿರ್ತೀವಿ ಅವರನ್ನ ಅಲ್ಲಿಯೇ ಅದನ್ನ ಆ ವಿಷಯವನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ನಾವು ನೀವೆಲ್ಲ ಮಾಡಿದಾಗ.
4/9/2025 ಶುಕ್ರವಾರಂದು ನಮ್ಮ ಈದ್ ಮಿಲಾದ ಉತ್ಸವ ಇರುತ್ತಿದೆ. ಅದೇ ಮಾರನೇ ದಿವಸ 6ನೇ ತಾರೀಕಿಗೆ ಗಣೇಶ ವಿಸರ್ಜನೆ ಇರ್ತೈತಿ. ಅದಕ್ಕೆ 2 ವರ್ಷ ನಾವು ಅವರಿಗೆ ಬಹಳ ಸಹಕಾರ ಮಾಡಿವು. ಈ ವರ್ಷ ನಮಗೆ ಅವರು ಸಹಕಾರ ಮಾಡೋದು ಬಹಳ ಚಲೋ ಆಗ್ತೈತಿ. ಅದಕ್ಕೆ ಯಾವುದೇ ಹಬ್ಬ ಎಲ್ಲ ಕೂಡಿಕೊಂಡು ಮಾಡ್ಕೊಂತ ಬಂದೆವು. ಪ್ರತಿಯೊಂದು ಹಬ್ಬ ಆಗಲಿ, ಮೊಹರಂ ಆಗಲಿ, ದೀಪಾವಳಿ ಆಗಲಿ, ಗಣೇಶೋತ್ಸವ ಆಗಲಿ, ನಾವು ಅಂತಮರಂಗ ಅದೀವು. ಇಲ್ಲಿ ಯಾವತ್ತೂ ಶಾಂತಿ ಇರ್ತೈತಿ. ರಾಮದೂರ್ ಅಂದ್ರೆ ಶಾಂತಿ ವಾತಾವರಣ ಇರ್ತೈತಿ. ಇಲ್ಲಿ ಯಾವುದೇ ಅಹಿತಕರ ಘಟನೆ ಆಗುವುದಿಲ್ಲ ಅಂತ ನಾ ಹೇಳುತ್ತಾ ಇವತ್ತು ಈ ಸಭೆಗೆ ಎಲ್ಲರಿಗೆ.
ಅನುಮತಿ ಕೊಡ್ರಿ ಅಂತ ಹೇಳಿ ಒಂದು DJ permission ಸಲುವಾಗಿ ನಮ್ಮ ಯುವಕರು ಎಲ್ಲರೂ ಕಾಯ್ತಾ ಇದ್ದಾರೆ. ದಯವಿಟ್ಟು ಇದೊಂದು ಅನುಕೂಲತೆ ಮಾಡಿಕೊಡ್ಬೇಕು. ಹಾಗೆ ಈ ಧ್ವನಿವರ್ಧಕ ಪರ್ಮಿಷನು ಹಾಗೂ ಈ ಏನೇನು ಪರ್ಮಿಷನ್ ಇದೆಯಲ್ಲ, ಆ ಪರ್ಮಿಷನ್ ಒಂದೇ ಕಡೆಗೆ ಸಿಗುವ ಹಾಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳಿ ಪೊಲೀಸ್ ಠಾಣೆಯ ವತಿಯಲ್ಲಿ ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಸರ್, ನಮ್ಮದು 5ನೇ ತಾರೀಕಿಗೆ ಮಿಲಾದ್ ಹಬ್ಬ ಐತಿ. ಈಗ ನಮ್ಮ ಅಧ್ಯಕ್ಷ ಹೇಳಿದಂಗ 2 ಸಾರಿ ನಾವು ತಾಲೂಕಾ ಆಡಳಿತ ಮತ್ತು ನಾವು ಎಲ್ಲರೂ ಇಲ್ಲಿ ಸೇರಿರುವಂಥ ಎಲ್ಲ ಅಂತಮ್ಮರು ಮಾತಾಡಿಕೊಂಡು ಗಣೇಶ ಹಬ್ಬನೂ ವಿಸರ್ಜನೆ ಸಂಭ್ರಮದಿಂದ ಆಚರಣೆ ಮಾಡಲಿ, ನಮ್ಮ ಹಬ್ಬನೂ ಕೂಡ ನಾವು ಅಷ್ಟ ಸಂಭ್ರಮದಿಂದ ಆಚರಣೆ ಮಾಡೋಣ ಅಂತ ತಿಳ್ಕೊಂಡು ನಾವು ನಮ್ಮ ಹಬ್ಬವನ್ನು ಮುಂದೆ ಹಾಕೊಂಡ್ವಿ. ಊರಿನಲ್ಲಿ ನಡೀತಕ್ಕಂಥ ಏನೋ ಒಂದು ಮೆರವಣಿಗೆ ಐತಲ್ಲಿ ಈದ್ ಮಿಲಾದದ್ದು, ನಾವು ಅದನ್ನು 2 ವರ್ಷದಿಂದ ಮುಂದೆ ಹಾಕೊಂತ ಬಂದಿದ್ದೀವಿ.
ಈಗ ಇಲ್ಲಿವರೆಗೂ ಯಾರು ಮಾತಾಡಿದವ್ರು ಹೇಳಲಿಲ್ಲ ಯಾವತ್ತು ಗಣೇಶ್ ವಿಸರ್ಜನೆ ಎಷ್ಟನೇ ತಾರೀಕು. ಯಾಕಂದ್ರೆ ಅದು ಸ್ವಲ್ಪ ಹಿಂದೆ ಮುಂದೆ ಬರ್ತಾವ, ಮುಹೂರ್ತ ವಿಚಾರ ಇರ್ತೈತಿ, ಅಮಾವಾಸ್ಯೆ ವಿಚಾರ ಇರ್ತೈತಿ, ಏನೇನೋ ಇರ್ತೈತಿ. ಈಗ ಲಾಸ್ಟ್ ಟೈಮ್ 11 ದಿವ್ಸಕ್ಕೆ ಹೋಗುದಿಲ್ಲ ಅಂತ 10 ದಿವ್ಸಕ್ಕೆ ಕಳಿಸಿದ್ರು. ಆ ಥರದ್ದು ಎಲ್ಲ ಸ್ವಲ್ಪ ಮಾಹಿತಿ ತಗೊಂಡು ಈ ಸಭೆ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ನನ್ನ ಅನಿಸಿಕೆ. ಯಾಕಂತಂದ್ರೆ ಅದು ಅದಕ್ಕೆ ಸಂಬಂಧಪಟ್ಟವ್ರೆ ಹೇಳ್ಬೇಕಾಕತ್ರಿ ಮೇಡಮ್, ನಾವೇನಾರು ಹೇಳಿದ್ರೆ ತಪ್ಪಾಕತಿ. ಹಂಗೆ ಯಾರು ಗೊತ್ತಿದ್ರೆ ಹೇಳ್ರಿ.
ಅದೇ ಈಗ.